Hello everyone, welcome back to my daily cooking vlogs. ಇವತ್ತು ಇಲ್ಲಿ ಮಧ್ಯಾಹ್ನದ ಲಂಚ್ ಪ್ರಿಪ್ರೇಷನ್ ನಡೀತಾ ಇದೆ. ಸ್ವಲ್ಪ ಬಿಸಿಲು ಜಾಸ್ತಿ ಆಗಿರೋದ್ರಿಂದ ಮಸಾಲೆ ಎಲ್ಲ ಸ್ವಲ್ಪ ಜಾಸ್ತಿ ಹಾಕಿ ಸಾಂಬಾರು ತಿನ್ನೋದಕ್ಕೆ ಬೇಜಾರು. ಹಾಗಾಗಿ ಇವತ್ತು ಯಾವುದಾದ್ರೂ ಒಂದು ಸೈಡ್ ಡಿಶ್ ಜೊತೆಗೆ ಟೊಮ್ಯಾಟೊ ಮತ್ತು ಕಾಳು ಮೆಣಸಿನ ರಸಂ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ಸೈಡ್ ಡಿಶ್ಶು ಬಾಳೆಕಾಯಿ ಇತ್ತು ಮನೆಯಲ್ಲಿ, ಬಾಳೆಕಾಯ್ದು ಡ್ರೈ ಫ್ರೈ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಇದು, ಹಾಗೇ ತಿನ್ಬಿಡ್ಬೋದು. ಇದು ಮಾಡಿದ್ರೆ ಒಂದು ತುತ್ತು ಎರಡು ತುತ್ತು ಅನ್ನ ಜಾಸ್ತಿನೇ ತಿಂತೀವಿ. ಜೊತೆಗೇನಾದರೂ ಅನ್ನ ರಸಂ ಜೊತೆ ಇದರ ಸೈಡ್ ಕಾಂಬಿನೇಷನ್ ಆಗಿ ಮಾಡಿದ್ರೆ. ಬಾಳೆಕಾಯಿ ಕಟ್ ಮಾಡೋದಕ್ಕಿಂತ ಮುಂಚೆ ಕೈಗೆ ಒಂದು ಸ್ವಲ್ಪ ಎಣ್ಣೆನ ಹಚ್ಚಿ ಗ್ರೀಸ್ ಮಾಡಿದ್ದೀನಿ. ಏಕೆಂದರೆ ಬಾಳೆಕಾಯಿ ಸಿಪ್ಪೆ ಎಲ್ಲ ತೆಗಿಬೇಕಾದ್ರೆ ಅದರ ಅಂಟಂಟೆಲ್ಲ ಕೈಗೆ ಬಂದುಬಿಟ್ರೆ ಕಷ್ಟ ಅಂತ ಅಂದ್ಬಿಟ್ಟು, ಮತ್ತು ಅದು ಎಷ್ಟು ತೊಳೆದ್ರೂ ಹೋಗೋದೇ ಇಲ್ಲ. ಹಾಗಾಗಿ ಕೈಗೆ ಸ್ವಲ್ಪ ಎಣ್ಣೆ ಹಚ್ಕೊಂಡು ಬಾಳೆಕಾಯಿ ಸಿಪ್ಪೆ ಎಲ್ಲ ತೆಗೆದು ಈ ರೀತಿ ಉದ್ದುದ್ದ ರೌಂಡ್ ರೌಂಡು ನಿಮ್ಗೆ ಹೇಗೆ ಬೇಕೋ ಹಾಗೆ ಕಟ್ ಮಾಡಿ ನೀರೊಳಗೆ ಹಾಕಿ ಇಟ್ಕೊಳ್ಳಿ. ಅದೊಂದು 10 ನಿಮಿಷ ನೀರಿನಲ್ಲಿ ನೆನಿಲಿ. ಅಷ್ಟರಲ್ಲಿ ಈ ಕಡೆ ಟೊಮೆಟೊ ಮತ್ತು ಕಾಳು ಮೆಣಸಿನ ರಸಂ ಮಾಡೋದಕ್ಕೆ ನಾನು ಒಂದು 3 ಟೊಮೆಟೊನ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಪೇಸ್ಟ್ ಮಾಡ್ಕೋತಾ ಇದ್ದೀನಿ. ಇದನ್ನು ಬೇಯಿಸಿನೂ ಸಹ ನೀವು ಪೇಸ್ಟ್ ಮಾಡ್ಕೋಬೋದು, ಹಾಗೇನೂ ಸಹ ಬೇಯಿಸ್ತೇನೆ ಇದೆ ಡೈರೆಕ್ಟಾಗಿ ಟೊಮೆಟೊನೂ ಈ ರೀತಿ ಪೇಸ್ಟ್ ಮಾಡಿ ಹಾಕ್ಕೊಂಡ್ರೆ ಬೇಗನೆ ಆಗುತ್ತೆ. ಹಾಗಾಗಿ ನಾನು ಡೈರೆಕ್ಟಾಗಿ ಟೊಮೆಟೊನ ಈ ರೀತಿ ಕಟ್ ಮಾಡಿ ಮಿಕ್ಸಿ ಜಾರಿಗೆ ಹಾಕೋತಾ ಇದ್ದೀನಿ. ನಿಮಗೆ ಎಷ್ಟು ಬೇಕೋ ರಸಮ ಅಷ್ಟು ಕ್ವಾಂಟಿಟಿ ನೀವು ಟೊಮೆಟೊನ ಹಾಕೋಬೋದು. ನಾನಿಲ್ಲೊಂದು 2ರಿಂದ 3 ಟೊಮೆಟೊನ ಈ ರೀತಿ ಪೇಸ್ಟ್ ಮಾಡಿ ಹಾಕೋತಾ ಇದ್ದೀನಿ. ಒಂದು ಪಾತ್ರೆ, ದೊಡ್ಡ ಪಾತ್ರೆಗೆ ಹಾಕಿ ರಸಮ್ ಆಗಿರೋದ್ರಿಂದ, ಅಂದರೆ ಕಾಳು ಮೆಣಸಿನ ರಸಮ್ ಆಗಿರೋದ್ರಿಂದ ಸ್ವಲ್ಪ ನೀರನ್ನು ಜಾಸ್ತಿನೇ ಹಾಕಬೇಕು. ಇದಕ್ಕೇನು ಬೇಳೆನೆಲ್ಲ ಬೇಯಿಸಿ ಹಾಕುವಂಥ ಅವಶ್ಯಕತೆ ಇಲ್ಲ. ಜಸ್ಟ್ ಟೊಮ್ಯಾಟೊ, ಹುಣಸೆ ಹುಳಿ ಮತ್ತು ಕಾಳು ಮೆಣಸು, ಜೀರಿಗೆ ಅಷ್ಟೇ ಹಾಕೋದು, ತುಂಬಾ ಚೆನ್ನಾಗಿರುತ್ತೆ. 1 ಕಪ್ ಆಗೋಷ್ಟು ಹುಣಸೆ ಹುಳಿನೂ ಹಾಕಿದ್ದೀನಿ. ಜೊತೆಗೆ ಇದಕ್ಕೆ ಜೀರಿಗೆ ಮತ್ತು ಮೆಣಸನ್ನು ಕುಟ್ಟಿ ಪುಡಿ ಮಾಡ್ಕೊಳ್ಳೋದಕ್ಕೆ ನಾನಿಲ್ಲಿ 1 ಸ್ಪೂನ್ ಆಗೋಷ್ಟು ಜೀರಿಗೆ ಮತ್ತು 1 ಸ್ಪೂನ್ ಆಗೋಷ್ಟು ಕಾಳು ಮೆಣಸು, ಜೊತೆಗೆ ಒಂದು ಸ್ವಲ್ಪ ಹಸಿಮೆಣಸಿನ್ಕಾಯಿನೂ ಆಮೇಲಿಂದ ಜಜ್ಜಿ ಹಾಕ್ತೀನಿ. ಸೊ ಹಾಗಾಗಿ ನೋಡಿಕೊಂಡು ನಿಮಗೆ ಬರೀ ಕಾಳು ಮೆಣಸಿಂದೇ ಖಾರ ಸಾಕು ಅನ್ನೋದಾದರೆ ಕಾಳು ಮೆಣಸನ್ನು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ತುಂಬ ಫೈನಾಗೂ ಪೌಡರ್ ಮಾಡೋ ಅವಶ್ಯಕತೆ ಇಲ್ಲ. ನೋಡಿ, ಈ ರೀತಿ ತರಿ ತರಿ ಹಾಗೇ ಇರಲಿ. ತುಂಬ ಗ್ಯಾಸ್ಟ್ರಿಕ್ ಥರ ಆಗುತ್ತೆ ಅನ್ನೋದಾದರೆ ಹಸಿಮೆಣಸಿನ್ಕಾಯಿನ ಸ್ಕಿಪ್ ಮಾಡ್ಕೊಳ್ಳಿ ನೀವು. ನಾನಿದು ಚುರುಕು ಮೆಣಸಿನ್ಕಾಯಿ ಆಗಿರೋದ್ರಿಂದ ಇದು ಒಳ್ಳೆಯದೇ ಆರೋಗ್ಯಕ್ಕೆ, ಗ್ಯಾಸ್ಟ್ರಿಕ್ ಎಲ್ಲ ಏನೂ ಆಗೋದಿಲ್ಲ. ಒಂದು 5ರಿಂದ 6 ಈ ರೀತಿ ಕುಟ್ಟಿ ಇದನ್ನು ಜಜ್ಜಿಬಿಟ್ಟು ನಾನು ಹಾಕ್ತಾಯಿದ್ದೀನಿ, ಖಾರ ಸ್ವಲ್ಪ ಬಿಟ್ಕೊಳ್ಳಿ ಅಂತ ಅಷ್ಟೇ. ಬೇಡ ನಮಗೆ ಹಸಿಮೆಣಸಿನ್ಕಾಯ್ದು ಟೇಸ್ಟೇ ಬೇಡ ಅನ್ನೋದಾದರೆ ಕಾಳು ಮೆಣಸನ್ನೇ ಜಾಸ್ತಿ ಹಾಕ್ಕೊಳ್ಳಿ, ಅದೇ ಒಳ್ಳೆ ಖಾರ ಕೊಡುತ್ತೆ. ಹೇಗೆ ಇದ್ರೂ ಇದು ಟೊಮ್ಯಾಟೊ ಹಾಗೆ ಕಾಳು ಮೆಣಸಿನ ರಸಮ್ ಅಲ್ವಾ, ಚೆನ್ನಾಗೇ ಇರುತ್ತೆ. ಇದನ್ನು ಇವಾಗ ಕುದಿಲಿಕ್ಕೆ ಇಡಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದು ಅರ್ಧ ಚಮಚ ಆಗುವಷ್ಟು ಅರಿಶಿನ ಪುಡಿನ ಸೇರಿಸ್ತಾ ಇದ್ದೀನಿ. ಬೇರೆ ಯಾವುದೇ ರಸಂ ಪುಡಿ ಆಗಿರಲಿ ಅಥವಾ ಸಾಂಬಾರಿನ ಪುಡಿ ಆಗಲಿ ಏನೂ ಬೇಡ ಇದಕ್ಕೆ, ಜಸ್ಟ್ ಇಷ್ಟೇ ಸಾಕು. ಬೇಕಂದರೆ ಇನ್ನೊಂದು ಸ್ವಲ್ಪ ಕಲರ್ ಬೇಕು ನಮಗೆ ಚೆನ್ನಾಗಿ ಅಂದರೆ ಇನ್ನೊಂದು ಸ್ವಲ್ಪ ಅರಿಶಿನ ಪುಡಿನ ಜಾಸ್ತಿನೇ ಹಾಕ್ಕೊಳ್ಳಿ. ನೋಡಿ, ಒಂದು ಕುದಿ ಬರ್ತಾ ಇದೆ. ಇದು ಒಂದು ಕುದಿ ಬರೋ ಅಷ್ಟರಲ್ಲಿ ಇದಕ್ಕೆ ಒಂದು ತುಪ್ಪದ ಒಗ್ಗರಣೆ ಹಾಕೋತಾ ಇದ್ದೀನಿ. 1 ಸ್ಪೂನ್ ತುಪ್ಪ ಹಾಕಿ, ತುಪ್ಪ ಸ್ವಲ್ಪ ಬಿಸಿ ಆಗಲಿ ಅಷ್ಟರಲ್ಲಿ ಇದಕ್ಕೆ ಇಂಗು ಹಾಕ್ತಾಯಿದ್ದೀನಿ, ಜೊತೆಗೆ ಬೆಳ್ಳುಳ್ಳಿನೂ ಹಾಕ್ತೀನಿ. ಎರಡು ನಾವು ಹಾಕಲ್ಲ, ಬೆಳ್ಳುಳ್ಳಿ ಹಾಕಲ್ಲ ಅನ್ನೋದಾದರೆ ಬರೀ ಇಂಗನ್ನ ಸೇರಿಸ್ಕೋಬೋದು. ಇಂಗು, ಸಾಸಿವೆ ಮತ್ತು ಬೆಳ್ಳುಳ್ಳಿ ಎಲ್ಲ ಹಾಕಿ ಬೆಳ್ಳುಳ್ಳಿ ಸ್ವಲ್ಪ ಗೋಲ್ಡನ್ ಬ್ರೌನ್ ಬರಬೇಕು. ಗೋಲ್ಡನ್ ಬ್ರೌನ್ ಬರೋದು ಸ್ವಲ್ಪ ಒಂದು 2 ನಿಮಿಷದಷ್ಟರಲ್ಲಿ ಈ ಕಡೆ ರೈಸ್ಗೂ ಸಹ ಇಟ್ಬಿಟ್ರೆ ಸೈಡ್ ಬೈ ಸೈಡ್ ನಾವು ಅದು ಬನಾನಾ ಡ್ರೈ ಫ್ರೈ ಮಾಡೋ ಅಷ್ಟರಲ್ಲಿ ರೈಸನ್ನು ಸಹ ಪ್ರೆಷರೆಲ್ಲ ಹೋಗಿ ರೆಡಿಯಾಗಿರುತ್ತೆ ಊಟಕ್ಕೆ. ಬೆಳ್ಳುಳ್ಳಿ ಸ್ವಲ್ಪ ಗೋಲ್ಡನ್ ಬ್ರೌನ್ ಆಗ್ತಾಯಿದ್ದ ಹಾಗೆ ಕೊನೆಯಲ್ಲಿ ಇದಕ್ಕೆ ಒಂದು 2 ಒಣಮೆಣ್ಸಿನ್ಕಾಯಿ ಮತ್ತು ಒಂದು ಗರಿ ಆಗುವಷ್ಟು ಕರಿಬೇವಿನ ಎಲೆನೂ ಸಹ ಸೇರಿಸಿ ಬಿಸಿ ಒಗ್ಗರಣೆನ ಈ ರೀತಿ ಕುದಿಯೋ ಅಂಥ ಟೊಮ್ಯಾಟೊ ಕಾಳು ಮೆಣಸಿನ ರಸಮ್ಗೆ ಹಾಕಿ ಮಿಕ್ಸ್ ಮಾಡೋದು ತುಂಬಾ ಚೆನ್ನಾಗಿರುತ್ತೆ. ತೆಳುವಾಗೇ ಇರಬೇಕು ಇದೇ ರೀತಿ ಕನ್ಸಿಸ್ಟೆನ್ಸಿನಲ್ಲಿ. ಅನ್ನಕ್ಕೂ ಚೆನ್ನಾಗಿರುತ್ತೆ. ಜೊತೆಗೆ ಗಂಟ್ಲೆಲ್ಲ ಏನಾದರೂ ಕೆರೆತ, ಶೀತ, ಕೆಮ್ಮು ಎಲ್ಲ ಆಗಿದ್ದಾಗ ಬಿಸಿ ಬಿಸಿ ಕುಡಿಯೋದಕ್ಕೂ ಸಹ ತುಂಬಾ ಚೆನ್ನಾಗಿರುತ್ತೆ. ಈಗ ಕಾಳು ಮೆಣಸಿನ ರಸಮ್ ಸಹ ರೆಡಿ ಆಯಿತು. ಇಲ್ಲಿ ಬನಾನಾ ಡ್ರೈ ಫ್ರೈ ಅಂದರೆ ಬಾಳೆಕಾಯ್ದು ಫ್ರೈ ಮಾಡೋದಕ್ಕೆ ನಾನಿಲ್ಲಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಮಸಾಲೆ ಏನೇನು ಬೇಕು ಅಂತ ಹೇಳ್ತೀನಿ. 2 ಸ್ಪೂನು ಕಡಲೆ ಹಿಟ್ಟು, 1 ಸ್ಪೂನ್ ಅಕ್ಕಿ ಹಿಟ್ಟು, 1 ಸ್ಪೂನ್ ಚಿರೋಟಿ ರವೆ, ಉಪ್ಪು, ಗರಂ ಮಸಾಲ, ಸ್ವಲ್ಪ ಧನಿಯಾ ಪುಡಿ, ಖಾರದ ಪುಡಿ, ಹಾಗೆಯೇ ಅರಿಶಿನ ಪುಡಿ. ಇದಕ್ಕೆ ಜೊತೆಗೆ ಇನ್ನೂ ಸ್ವಲ್ಪ ಮಸಾಲೆ ಎಲ್ಲ ಬೇಕು ಅಂದರೆ ಶುಂಠಿ ಬೆಳ್ಳುಳ್ಳಿ ಜಜ್ಜಿ ಹಾಕ್ಕೋಬೋದು, ಇಲ್ಲ ಸ್ವಲ್ಪ ಲೆಮನ್ ಜ್ಯೂಸನ್ನ ಸಹ ಅಂದರೆ ನಿಂಬೆ ರಸನೂ ಸಹ ಸೇರಿಸ್ಬೋದು. ನಾನಿಲ್ಲಿ ಡ್ರೈ ಮಾಡ್ತಾ ಇರೋದ್ರಿಂದ ಅವೆಲ್ಲ ಏನೂ ಹಾಕ್ತಾಯಿಲ್ಲ, ಜಸ್ಟ್ ಇಷ್ಟೇ ಸಾಕು. ಇದನ್ನು ನೀಟಾಗಿ ಮಿಕ್ಸ್ ಮಾಡಿ ನೀವು ಒಂದು ಬಾಕ್ಸಿಗೂ ಹಾಕಿಟ್ಕೊಬಿಡ್ಬೋದು. ಫಟಾಫಟ್ ಅಂತ ಬೇಕು ಅಂದಾಗೆಲ್ಲ ಆ ಬಾಕ್ಸಿಂದ ಸ್ವಲ್ಪ ಸ್ವಲ್ಪ ಈ ಪೌಡರ್ನ ತೆಗೆದು ಈ ಬಾಳೆಕಾಯಿ ಜೊತೆಗೆ ಈ ರೀತಿ ಅದ್ದಿ ಫ್ರೈ ಮಾಡೋದು ಅಷ್ಟೇ. ನೀರಿನ ಅಂಶ ಇರಬಾರ್ದು ಬಾಳೆಕಾಯಿನಲ್ಲಿ. ಅಂದರೆ ಬಾಳೆಕಾಯಿನ ನೀರಿಗೆ ಹಾಕಿದ್ದೆ ಅಲ್ವಾ, ಅದನ್ನೆಲ್ಲ ತೆಗೆದು ನೀರನ್ನೆಲ್ಲ ಸೋಸ್ಬಿಟ್ಟು ಈ ರೀತಿ ಕಟ್ ಮಾಡಿಟ್ಕೊಂಡಿರೋವಂಥ ಬಾಳೆಕಾಯಿನ ಈ ಪೌಡರ್ನಲ್ಲಿ ಈ ರೀತಿ ಜಸ್ಟ್ ಎರಡು ಕಡೆ ನೀಟಾಗಿ, ತುಂಬ ದಪ್ಪ ಕೋಟ್ ಮಾಡಬಾರ್ದು, ಜಸ್ಟ್ ಅದು ಒಂದು ಲೇಯರ್ ಅಂಟ್ಕೋಬೇಕು ಅಷ್ಟೇ ಪೌಡರು. ಆ ರೀತಿ ಇದನ್ನು ಕೋಟ್ ಮಾಡಿಬಿಟ್ಟು ಇಟ್ಕೊಳ್ಳಿ. ಟೈಮ್ ಇತ್ತು ಅಂತ ಅಂದರೆ ಒಂದು 5-10 ನಿಮಿಷ ನೀವು ಅದನ್ನು ನೆನಿಲಿಕ್ಕೂ ಬಿಡ್ಬೋದು. ಅಂದರೆ ಚೆನ್ನಾಗಿ ಅದು ಪೌಡರೆಲ್ಲ ಅದಕ್ಕೆ ಫ್ಲೇವರ್ ಇಟ್ಕೊಳ್ಳುತ್ತೆ. ಇಲ್ಲ ಅಂದರೆ ಡೈರೆಕ್ಟಾಗೂ ಮಾಡ್ತಿದ್ದ ಹಾಗೆಯೇ ನೀವು ಫ್ರೈ ಸಹ ಮಾಡ್ಕೋಬೋದು. ಇಲ್ಲಿ ಬಾಳೆಕಾಯಿನ ಫ್ರೈ ಮಾಡೋದಕ್ಕೆ ನಾನು ಫ್ರೈ ಪ್ಯಾನ್ನ ಯೂಸ್ ಮಾಡ್ತಾಯಿದ್ದೀನಿ, ಕಾಸ್ಟ್ ಐರನ್ದು. ಇದನ್ನು ಸಹ ಇಂಡಸ್ ವ್ಯಾಲಿದು. ಬೇಕು ಅಂದರೆ ಕಮೆಂಟ್ ಮಾಡಿ, ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲೋ ಅಥವಾ ನಿಮ್ಮ ಕಮೆಂಟ್ಗೆ ರಿಪ್ಲೈ ಮಾಡ್ತೀನಿ ಇದ್ರದ್ದು ಲಿಂಕು. ಇದನ್ನು ಫ್ರೈ ಮಾಡೋಕ್ಕೆ ಯೂಸ್ ಮಾಡ್ಬೋದು, ಉದ್ದಿನ ವಡೆ ಆ ಥರ ಎಲ್ಲ ವಡೆಗಳನ್ನ ಫ್ರೈ ಮಾಡೋದಕ್ಕೂ ಯೂಸ್ ಮಾಡ್ಬೋದು. ಏನು ಅಂಟ್ಕೊಳ್ಳೋದಿಲ್ಲ. ಇದಕ್ಕೂ ಒಂದು 3-4 ಸ್ಪೂನ್ ಎಣ್ಣೆ ಹಾಕಿ ಎಣ್ಣೆ ಬಿಸಿ ಆದರೆ ಸಾಕು ಅಷ್ಟೇ. ಈ ಮಿಕ್ಕಿರೋ ಅಂಥ ಪೌಡರ್ ಇದೆಯಲ್ಲ, ಅದನ್ನು ನೀವು ಏರ್ ಟೈಟ್ ಬಾಕ್ಸಿಗೆ ಹಾಕಿ ಸ್ಟೋರ್ ಮಾಡಿ ಇಟ್ಕೊಂಡು ನೆಕ್ಸ್ಟ್ ಯಾವಾಗ ಬೇಕಾದರೂ ಯೂಸ್ ಮಾಡ್ಬೋದು. ಅದರಲ್ಲಿ ಏನು ಲಿಕ್ವಿಡ್ ಅಂಶ ಇರೋದಿಲ್ಲ ಅಲ್ವಾ, ಏನು ಹಾಳಾಗೋದಿಲ್ಲ. ತುಂಬ ಹಾಳಾಗ್ಬಿಡುತ್ತೆ ಅಂತ ಭಯ ಇದ್ದವರು ಬೇಕಾದರೆ ಆ ಬಾಕ್ಸ್ನ ಫ್ರಿಜ್ನಲ್ಲಿ ಸ್ಟೋರ್ ಮಾಡಿ ಇಟ್ಕೋಬೋದು.
ಇಲ್ಲಿ ರೆಡಿ ಮಾಡಿಟ್ಕೊಂಡಿದ್ದಂಥ ಬಾಳೆಕಾಯಿ ಡ್ರೈದು ಮಸಾಲೆ ಏನಿದೆಯಲ್ಲ ಅದನ್ನು ಎಣ್ಣೆ ಸ್ವಲ್ಪ ಮೀಡಿಯಮ್ ಆಗೇ ಕಾದಿರಲಿ, ತುಂಬ ಜಾಸ್ತಿ ಉರಿ ಬೇಡ. ಏಕೆಂದರೆ ಹಾಕ್ತಿದ್ದ ಹಾಗೆಯೇ ತುಂಬ ಬಣ್ಣ ಬಂದುಬಿಟ್ರೆ ಅದು ಒಳಗಡೆ ಎಲ್ಲ ಕ್ರಿಸ್ಪಾಗಿ ಬೇಯೋದಿಲ್ಲ. ಹಾಗಾಗಿ ಸ್ವಲ್ಪ ಮೀಡಿಯಮ್ ಫ್ಲೇಮ್ನಲ್ಲಿ ಎರಡೂ ಕಡೆ ಕ್ರಿಸ್ಪ್ ಆಗೋವರೆಗೆ ಬೇಯಿಸ್ಕೊಳ್ಳಿ ಅಷ್ಟೇ. ಶಾಲೋ ಫ್ರೈ ಮಾಡ್ತಾಯಿದ್ದೀನಿ, ಡೀಪ್ ಫ್ರೈ ಬೇಡ. ಇಷ್ಟು ಬೇಡ ನಮಗೆ ಎಣ್ಣೆ ಅನ್ನೋದಾದರೆ ಚಪಾತಿ ಮಣೆ ತವಾ ಅದೆಲ್ಲ ಬರುತ್ತೆ ನೋಡಿ, ಅದಕ್ಕೇ ಜಸ್ಟ್ ಒಂದು ಸ್ಪೂನ್ 2 ಸ್ಪೂನ್ ಎಣ್ಣೆ ಹಾಕ್ಬಿಟ್ಟು ಸಹ ನೀವು ಫ್ರೈ ಮಾಡ್ಕೋಬೋದು. ಅದು ಸ್ವಲ್ಪ ಸೀದೋದಂಗೆ ಆಗಿಬಿಡುತ್ತೆ ಅಂತ ನಾನು ಈ ರೀತಿ ಒಂದು 4-5 ಸ್ಪೂನ್ ಎಣ್ಣೆ ಹಾಕಿ ಶಾಲೋ ಫ್ರೈ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ಬಾಳೆಕಾಯಿ ಬದಲಾಗಿ ಆಲೂಗೆಡ್ಡೆ ಯೂಸ್ ಮಾಡ್ಬೋದು, ಹೀರೆಕಾಯಿನೂ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಯೂಸ್ ಮಾಡ್ಬೋದು. ಸಖತ್ತಾಗಿರುತ್ತೆ ಟೇಸ್ಟು, ಒಂದು ಸಲ ಟ್ರೈ ಮಾಡಿ ನೋಡಿ. ರೆಡಿ ಮಾಡಿಟ್ಕೊಂಡಿರೋ ಅಂಥ ಬಾಳೆಕಾಯಿ ಡ್ರೈ ಫ್ರೈ ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಸರ್ವ್ ಮಾಡಿ, ಸಖತ್ತಾಗಿರುತ್ತೆ ಟೇಸ್ಟು. ನನ್ನ ಮಗ ಅಂತೂ ಇವತ್ತು ಮಧ್ಯಾಹ್ನ ಇದು ಫ್ರೈ ಮಾಡ್ತಾ ಇದ್ದ ಹಾಗೆಯೇ ಏನು ಮನೇಲಿ ಇಷ್ಟು ಘಮ ಘಮ ಅಂತ ಇದೆ ಅಂತ ಅಡುಗೆ ಮನೆಯಲ್ಲೇ ನಿಂತು ಆಗಲೇ ಒಂದು 2-3 ಟೇಸ್ಟನ್ನು ಸಹ ನೋಡ್ದ. ತುಂಬಾ ಚೆನ್ನಾಗಿರುತ್ತೆ. ಹೇಳ್ದ ಹಾಗೆ ರಸಮ್ ಜೊತೆಗೆ ಈ ರೀತಿ ಏನಾದರೂ ಸೈಡ್ ಡಿಶ್ ಬೇಕು ಅಂತ ಅನ್ನಿಸ್ತಾ ಇರುತ್ತೆ ಅಲ್ವಾ, ಬರೀ ರಸಮ್ ಅಷ್ಟಾಗಿ ಇಷ್ಟ ಆಗೋದಿಲ್ಲ. ಕಾಂಬಿನೇಷನ್ ಚೆನ್ನಾಗಿದೆ ಎರಡೂ, ಟ್ರೈ ಮಾಡಿ ನೋಡಿ. ಆ್ಯಂಡ್ ರಾತ್ರಿ ಹೊತ್ತಿಗೂ ಅಷ್ಟೇ, ತುಂಬ ಚಳಿ ಬೇರೆ ಜಾಸ್ತಿ ಆಗಿದೆ ಇವಾಗ, ಬಿಸಿ ಬಿಸಿ ರಸಮ್ ಜೊತೆಗೆ ಈ ರೀತಿ ಮಾಡ್ಕೊಂಡು ತಿಂದ್ರೂ ಚೆನ್ನಾಗಿರುತ್ತೆ. ಹೇಗನ್ನಿಸ್ತು ಇವತ್ತಿನ ಎರಡೂ ರೆಸಿಪಿ ಕಮೆಂಟ್ ಮಾಡಿ ತಿಳಿಸಿ. ಟೇಸ್ಟ್ ವೈಸ್ ಅಂತೂ ನಾನು ನಿಜ ಹೇಳ್ತೀನಿ, ಒಂದು ತುತ್ತು ಎಕ್ಸ್ಟ್ರಾನೇ ತಿಂತಾರೆ, ಅಷ್ಟು ಚೆನ್ನಾಗಿತ್ತು. ಕಾಳುಮೆಣ್ಸಿನ ರಸಮೂ ಅಷ್ಟೇ, ತುಂಬ ಖಾರನೂ ಇರಲಿಲ್ಲ. ಆ್ಯಂಡ್ ಟೊಮೆಟೊ ಮತ್ತು ಹುಣಸೆ ಹುಳಿ ಎಲ್ಲ ಹಾಕಿರ್ತೀವಲ್ಲ, ತುಂಬ ಹುಳಿ ಆಗಿಬಿಡುತ್ತೇನೋ ಅಂತ ಅನಿಸ್ತಾ ಇರುತ್ತೆ. ಆದ್ರೂ ಹುಳಿ ಏನೂ ಇಲ್ಲ, ಪರ್ಫೆಕ್ಟಾಗಿತ್ತು ಟೇಸ್ಟಲ್ಲೂ. ನೀವು ಸಹ ಎರಡೂ ರೆಸಿಪಿನ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ತಿಳಿಸಿ. ನಾನು ಸಿಗ್ತೀನಿ ನಾಳಿನ ವೀಡಿಯೋದಲ್ಲಿ. ಅಲ್ಲಿವರೆಗೆ ಟೇಕ್ ಕೇರ್.